ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome to Padmavati kitchen and vlogs. ಇವತ್ತು ನಾನು Ayodhya ಶ್ರೀರಾಮ ಜನ್ಮಭೂಮಿಯಲ್ಲಿ ನಿರ್ಮಾಣವಾಗುತ್ತಿರುವ ಶ್ರೀರಾಮ ಮಂದಿರದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಶ್ರೀರಾಮನ ವಿಗ್ರಹವು ಪ್ರಾಣ ಪ್ರತಿಷ್ಠಾಪನೆಯು ಇಪ್ಪತ್ತೆರಡನೇ ತಾರೀಕು ಆಗ್ತಾಯಿದೆ. ಆದ್ದರಿಂದ ಪ್ರತಿ ಒಂದು ಹಿಂದೂ ಮನೆಗೂ ಕೂಡ ಎಲ್ಲ ಕಡೆಗೂ ಹೋಗಿ ಆಹ್ವಾನ ಪತ್ರಿಕೆ ಜೊತೆಗೆ ಅಕ್ಷತೆಯನ್ನು ಕೂಡ ಕಳುಹಿಸ್ತಾ ಕಳುಹಿಸಿಕೊಟ್ಟಿದ್ದಾರೆ. ಇದು ನಮ್ಮ ಮನೆಗೂ ಕೂಡ ಬಂದಿದೆ. ನಿಮ್ಮೆಲ್ಲರಿಗೂ ಸಹ ತಲುಪಿದೆ ಎಂದು ಭಾವಿಸುತ್ತೇನೆ. ಅಕ್ಷತೆಯನ್ನು ಇಪ್ಪತ್ತೆರಡನೇ ತಾರೀಕು ದೇವರ ಮುಂದೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಿ, ಪೂಜೆ ಮಾಡಿಬಿಟ್ಟು ಎಲ್ಲರೂ ಒಂದು ಎರಡೆರಡು ಅಕ್ಷತೆಯನ್ನು ತಲೆ ಮೇಲೆ ಮನೇಲಿ ಹಾಕ್ಕೊಂಡು ಅವತ್ತು ಎಲ್ಲರೂ ಶ್ರೀರಾಮನ ಶ್ರೀರಾಮ ಮಂತ್ರ ಹಾಗೆ ಹನುಮಾನ್ ಚಾಲೀಸ, ಶ್ರೀರಾಮ್ ಜೈರಾಮ್ ಎಂದು ಪಠಣೆಯನ್ನು ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಅಲ್ಲದೆ ಹಾಗೆ ಪೂಜೆ ಎಲ್ಲ ಮುಗಿದ ಮೇಲೆ ಸಂಜೆ ಹೊತ್ತು ಹೊರಗಡೆ ಮನೆ ಹೊರಗಡೆ ಐದು ದೀಪವನ್ನು ಹಚ್ಚಬೇಕೆಂದು ಹೇಳಿದ್ದಾರೆ. ಇದನ್ನು ಪೂಜೆ ಎಲ್ಲ ಆದಮೇಲೆ ಉಳಿದಿರೋ ಅಕ್ಷತೆನ ಒಂದು ಬಿಳಿ ಬಟ್ಟೆಗೆ ಅರಿಶಿನ ಹಾಕಿ ಅದಕ್ಕೆ ಅಕ್ಷತೆ ಕೂಡ ಹಾಕಿಬಿಟ್ಟು ಗಂಟು ಕಟ್ಟಿಬಿಟ್ಟು ನಿಮ್ಮ ಬೀರುನಲ್ಲಿ ಇಟ್ಟು ಪೂಜೆ ಮಾಡಿ ತುಂಬ ಒಳ್ಳೆಯದ. ಹಾಗೆಯೇ ಅಕ್ಷತೆಯು ನೆಲದ ಮೇಲೆ ಬೀಳದ ರೀತಿ ನೋಡಿಕೊಳ್ಳಿ. ಇನ್ನು ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching friends. Thank you.